ಮಾಡ್ತೇವೆ.
ನೂರ ಎಪ್ಪತ್ತು ಕೋಟಿ ಹಣ
ಸದನವನ್ನ ನಿಯಮಾನುಸಾರ
ಆಯ್ತು, ಪ್ರಶ್ನೋತ್ತರ ಆದ ನಂತರ
ದಲಿತರ ಹಣ
ನಡೆಸುವಂತಾಗ್ಲಿ.
ಮಾಡಿ.
ನುಂಗಿ ನೀರು ಕುಡ್ದಿದ್ದಾರೆ, ನುಂಗು ನೀರು ಕುಡ್ದ್ಬಿಟ್ಟಿದ್ದಾರೆ ಎಲ್ಲ.
ಎಮರ್ಜೆನ್ಸಿ ಇರೋದಂತ ತೆಗೆದುಕೊಳ್ಬೇಕು ಸರ್, ದಯವಿಟ್ಟು.
ಪ್ರಶ್ನೋತ್ತರ
ಪ್ರಾರಂಭಿಸಿ.
ಪಾರದರ್ಶಕ ಅದು ಇದು ಅಂತ ಹೇಳಿದ್ರು.
ಬಾಬಾ ಸಾಹೇಬ ಪಟೇಲ್ ಕಿತ್ತೂರ್,
ದಯವಿಟ್ಟು
ಮಾನ್ಯ ಅಧ್ಯಕ್ಷರೇ,
ಕೌಜಲಗಿ ಮಹಾಂತೇಶ್, ಕೌಜಲಗಿ ಮಹಾಂತೇಶ್, ಕೂತ್ಕೊಳ್ಳಿ ಎಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ದಯವಿಟ್ಟು ಈ ದಲಿತರಿಗೆ ನ್ಯಾಯ ಕೊಡ್ಬೇಕು, ದಲಿತರಿಗೆ ನ್ಯಾಯ ಕೊಡ್ಬೇಕು,
ಕೌಜಲಗಿ ಮಹಾಂತೇಶ್,
ದಲಿತರು ದಲಿತರಿಗೆ ನ್ಯಾಯ ಕೊಡ್ಬೇಕಿದು.
ಕೌಜಲಗಿ ಮಹಾಂತೇಶ್.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿದ್ದೀರಿ ನಾವು.
ಇಲ್ಲ ಇಲ್ಲ.
ನಡ್ಕ ಬಂದಿರ್ತಕ್ಕಂಥದ್ದು. ಏ ಕೇಳ್ರಿ
ಕ್ವಶನ್
ಅಲ್ಲ ಸರ್,
ಸ್ವಲ್ಪ.
ಕ್ವಶನ್ ಅವರ್ ಅವರ್
ಈ ತರ ಹಗರಣ ಯಾವತ್ತೂ
ನಾವು we are
question hour
ನಡೆದಿಲ್ಲ,
ready we are ready for any debate.
ಮುಗಿಲಿ ಈಗ.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ,
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಚರ್ಚೆ ಮಾಡಕ್ ತಯಾರಾಗಿದ್ದೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು.
ಇಡೀ ಎಸ್ ಸಿ ಎಸ್ ಟಿ
ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ.
ಈಗ ಕ್ವಶನ್ ಅವರ್ ಆದ ನಂತರ ನಿಮ್ಗೆ ಅವಕಾಶ ಕೊಡ್ತೇನೆ.
ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ,
ಇಬ್ಬರು ಸದಸ್ಯರು
ಕ್ವಶನ್ ಆದ ನಂತರ ನಿಮ್ಗೆ
ಏನ್ ಸಬ್ಮಿಷನ್ ಮಾಡ್ಬೇಕು
ಇಬ್ಬರು
ಅವಕಾಶ ಕೊಡ್ತೇನೆ.
ಅಂತಾರೆ, ಮಾಡಿ ಮಾಡ್ಲಿ.
ಸದಸ್ಯರಿದ್ದಾರೆ ಇಲ್ಲಿ.
ಅದನ್ನ ಬಿಟ್ಟು
ನೀವು ನೋಡಿ, ನೀವು ಸರಿಯಲ್ಲ,
ಅರೆಸ್ಟ್ ಮಾಡಿದ್ದಾರೆ, ಕಾನೂನು ಹೇಳ್ತಿದ್ದಾರೆ, ಅರೆಸ್ಟ್
ಗಲಾಟೆ ಮಾಡಿ ಎಲ್ಲ ಎದ್ದು ನಿಂತ್ಕೊಂಡು ಗಲಾಟೆ
ನಿಮ್ಗೆಲ್ಲರಿಗೂ ಕೂಡ
ಮಾಡಿದ್ದಾರೆ ಈಗ.
ಮಾಡಿದ್ರೆ
ಸ್ಪಷ್ಟವಾಗಿ
ಎಷ್ಟು
ನಮಗೂ ಗಲಾಟೆ ಮಾಡಕ್
ಗೊತ್ತಿದೆ, ನಿಮ್ಗೆ
ನುಂಗಿದ್ದಾರೆ, ಎಷ್ಟು ನುಂಗಿ ನೀರು
ಬರ್ತದೆ,
ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಕುಡ್ದಿದ್ದಾರೆ ಈ ದಲಿತರ ಹಣ, ಅದನ್ನ
ನಮಗೂ ಗಲಾಟೆ ಮಾಡಕ್ ಬರ್ತದೆ.
ಪ್ರಶ್ನೋತ್ತರ ಮುಂಚೆ ಯಾರು ಕೂಡ
ಚರ್ಚೆ ಆಗ್ಬೇಕು.
ಏನ್ ಬಹಳ
ಸಬ್ಜೆಕ್ಟ್ ಇಲ್ಲ.
ದಯವಿಟ್ಟು
ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ, ವೀರಯ್ಯನ ಬಂಧಿಸಿದ್ದೀರಲ್ಲ, ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ನೀವು?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಲಿಕ್ಕೆ ನಾವು ಅವಕಾಶ ನಾವು ಕೊಡ್ತೇವೆ.
ವೀರಯ್ಯನ ಬಂಧಿಸಿದ್ದಾರೆ ಎಸ್ I T, ಯಾಕೆ ಮಾತಾಡ್ತಾ ಇಲ್ಲ?
ಎಲ್ಲ ಕೂಡ ಪ್ರಶ್ನೋತ್ತರ ಆದ ನಂತರ ನಿಮ್ಗೆಲ್ಲ ಗೊತ್ತಿದೆ ಅಲ್ಲ.
ಯಾ ಅದು ಸರ್ಕಾರ ದುಡ್ಡಲ್ಲ?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಯಾಕೆ ನಿಮ್ಗೆ
ಒಬ್ಬ
ಬಾಯಿ ಬಂದಾಗ ಏನೋ
ಅರ್ಧ ಗಂಟೆಯಲ್ಲಿ ಪ್ರಶ್ನೋತ್ತರ
ಒಬ್ಬ
ಮಾತಾಡ್ತೀರಿ ನೀವು.
ಮುಗೀತದೆ, ಯಾಕೆ
ಅಧಿಕಾರಿ
ಈಗ ಮಾನ್ಯ ಅಧ್ಯಕ್ಷರೇ,
ಅನಗತ್ಯವಾಗಿ ಚರ್ಚೆ ಮಾಡ್ಬೇಕು?
ಅಧಿಕಾರಿ Dalit
we are ready for any debate.
ಅಧ್ಯಕ್ಷರೇ, ಅಧ್ಯಕ್ಷರೇ,
ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದೆ, ಸಮರ್ಥವಾಗಿದೆ.
ಸರ್,
ಅದರಿಂದ ಅವರು
ಮಾನ್ಯ
ದಲಿತರಿಗೆ
ನಿಯಮಾವಳಿಗಳನ್ನೆಲ್ಲ ಗಾಳಿಗೆ ತೂರಿ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ನಿಯಮಾವಳಿಗಳ ಪ್ರಕಾರ ಸಭೆ ನಡೆಯಬೇಕು.
ಸರ್, ಅಧ್ಯಕ್ಷರೇ,
ದಲಿತರ ಬಗ್ಗೆ ಕಾಳಜಿ ಇದ್ರೆ ಪ್ರಶ್ನೆಗೆ ಉತ್ತರ ಪ್ರಶ್ನೋತ್ತರ ಮುಂಚೆ ಕೊಡಿ.
ಸಭೆ ತಾವು ನಡೆಸೋರು. ನೀವು ಈಗ ಕರೆದಿದ್ದೀರಿ, ಕ್ವಶನ್ ಅವರ್ ಪ್ರಾರಂಭ ಆಗಿದೆ, ಪ್ರಶ್ನೆ ಕೇಳಿ ಆಮೇಲೆ ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ.
ದಲಿತರಿಗೆ ಇವ್ರದ್ದೇನಾರ ಕಾಳಜಿ ಇದ್ರೆ ಸರ್ಕಾರಕ್ಕೆ, ದಲಿತರ ಬಗ್ಗೆ ಕಾಳಜಿ ಇದ್ರೆ,
ನೀವು ಅವಕಾಶ ಕೊಟ್ರೆ ಮಾಡ್ತಾರೆ, ಚರ್ಚೆ ಮಾಡಿ, ನಾವು ಉತ್ತರ ಕೊಡ್ತೀವಿ
ಈಗ
ದಲಿತರ ಬಗ್ಗೆ ಕಾಳಜಿ
ತಯಾರಾಗಿ.
ನೋಡಿ, ನಾನು ಹೇಳ್ದು ಕೇಳಿ, ನಾನು ಹೇಳುದು ಕೇಳಿ, ನೀವು ಮಾತಾಡ್ಲೇಬೇಕಂತೇಳಿ ಮಾತಾಡಬೇಡಿ.
ಇದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಅವಕಾಶ ಕೊಡಿ. ದಲಿತರ ಬಗ್ಗೆ ದಲಿತರ ಬಗ್ಗೆ ಪ್ರಶ್ನೆ, ಜನರ
ಈಗ ಇಲ್ಲಿ ಪ್ರಶ್ನೋತ್ತರ
ಸರ್,
ಆಯ್ತಪ್ಪ,
ಇದೆ.
ಅಧ್ಯಕ್ಷರೇ,
ನೀವೆಲ್ಲ ನೀವೆಲ್ಲ ಅಧಿಕಾರದಲ್ಲಿದ್ದವರು,
ಪ್ರಶ್ನೋತ್ತರ ಆದ ನಂತರ ಎಲ್ಲ ನಮ್ಮ ನಿಯಮ
ಅಧ್ಯಕ್ಷರೇ,
ಯಾವ್ಯಾವ ಅವಕಾಶ ಕೊಟ್ಟಿದ್ದೀರಿ?
ಪ್ರಕಾರ ನಾವು ಅವಕಾಶ ಎಲ್ಲ ಕೊಡ್ತೇವೆ.
ಅಡ್ಜರ್ನ್ಮೆಂಟ್
ಅಧ್ಯಕ್ಷರೇ,
ನೀವು ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಅವಕಾಶ ಕೊಡದಿದ್ರೆ ಹೇಗೆ?
ಮೋಷನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಿ ಚರ್ಚೆ ಮಾಡ್ಲಿಕ್ಕೆ?
ಅಧ್ಯಕ್ಷರೇ,
ನೀವೆಲ್ಲ ಹಿರಿಯ ಸಚಿವರಿದ್ದೀರಲ್ಲ, ಅನಗತ್ಯವಾಗಿ ಮಾತಾಡ್ತೀರಿ ಯಾಕೆ ನೀವು?
ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು ಎಲ್ಲ, ಎಲ್ಲ ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು. ನೀವು ನೀವು ಇದ್ದು ಇರುವಾಗ ಒಂದು, ಈಗ ವಿಧ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ತಕ್ಕ ಪಾಠ ಕಲಿಸಿದ್ರು, ಬುದ್ಧಿ ಬರ್ಲಿಲ್ಲ ನಿಮಗೆ.
ನಿಮ್ಗೆಲ್ಲ ಗೊತ್ತಿದೆ ಬಹಳ ಚೆನ್ನಾಗಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಪ್ರಶ್ನೋತ್ತರ ಅವಕಾಶ ಕೊಡುವ,
ಬ್ರಹ್ಮಾಂಡ ಭ್ರಷ್ಟಾಚಾರ,
ನಾವು ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಅವಕಾಶ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ಭ್ರಷ್ಟಾಚಾರ ಇದು.
ಇವರು ಜನರ ಹಣ
ದಲಿತರ ಹಣ ತಿಂದಿರೋದು ಇದು. ದಲಿತರ ಹಣ ನುಂಗಿರೋದು
ಮಾನ್ಯ ಅಧ್ಯಕ್ಷರೇ,
ಜನರ ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
ದಲಿತರ ಹಣವನ್ನ. ತಾವು ಸಂವಿಧಾನ
ಮಾನ್ಯ ಅಧ್ಯಕ್ಷರೇ,
ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ
ಓದಿದ್ದೀರಾ, ಸಂವಿಧಾನ
ಅಶ್ವಥ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ ಅದನ್ನೆಲ್ಲ, ಅದಕ್ಕೋಸ್ಕರ ಅವರೆಲ್ಲ ಹೋಗಿ
ನಮ್ ಕೈಲಿ ಓದಿಸಿದ್ದೀರಾ ಸಂವಿಧಾನವನ್ನ. ಸಂವಿಧಾನ ಬರುವಂತ ಅಂಬೇಡ್ಕರ್ಗೆ ಗೌರವ
ಮಾನ್ಯ ಮಾನ್ಯ
ಕೂತಿರೋದು ಅಲ್ಲಿ.
ಕೊಡ್ಬೇಕಾದ್ರೆ
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಾವು ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೋತ್ತರ ಮುಗಿಲಿ ಇವ್ರೆ.
ನೀವು ನಿಯಮಾವಳಿ ಪ್ರಕಾರ ಸಭೆ ನಡೆಸಿ ಅಷ್ಟೇನೆ.
ಸ- ತಯಾರಾಗಿ ಹೇಳ್ತಾರಲ್ಲ. ಪ್ರಶ್ನೋತ್ತರ ದಯ- ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ ಹಿರಿಯ ಸದಸ್ಯರು, ದಯವಿಟ್ಟು ಸ್ವಲ್ಪ ಸಾಕ್.
ಮಾನ್ಯ ಸಭಾಧ್ಯಕ್ಷರೇ.
ಏ, ಪ್ರಶ್ನೋತ್ತರ ಆಗ್ಲಿ, ಪ್ರಶ್ನೋತ್ತರ ಆಗ್ಲಿ.